ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು ತೆನೆ ತೂಗಿಯಾಡುವಾಗ.
ಸರ್ ನಮಸ್ಕಾರ ರೀ. ಸರ್, ತಮ್ಮ ಹೆಸರು ರೀ?
ನನ್ನ ಹೆಸರು ಸುನಿಲ್ ಕುಮಾರ್ ಬಸವಂತರ ನಂದೇಣಿ ಸರ್.
ತಮ್ಮದು ರೀ?
ನನ್ನ ಹೆಸರು ರವಿಕುಮಾರ್ ಅಂತ ಹೇಳಿ.
ಹಾಂ, ಇಬ್ರು ಅಣ್ಣ ತಮ್ಮ ರೀ. ಹಾಂ ಸರ್, ಅದು ಯಾವ ಊರು ರೀ?
ನಿಂಬಾಳ ರೀ, ಆಳಂದ ತಾಲೂಕು ನಿಂಬಾಳ, ಗುಲ್ಬರ್ಗ ಜಿಲ್ಲೆ ರೀ.
ಹಾಂ, ನಿಂಬಾಳ.
ಅದು ಹಾಂ ರೀ.
ಹಾಂ ಸರ್, ಹೇಳ್ರಿ. ತಡ್ರಿ ಸರ್. ಸರ್, ಇದು ಪಪ್ಪಾಯ ಈಗ ಹಾಕಿರಲ್ಲ ಸರ್, ಈ ಬೆಳೆ ಹಾಂ ಎಷ್ಟು ತಿಂಗಳು ಸರ್ ಈ ಬೆಳೆ?
ಇದು ಬೆಳೆ ನೋಡ್ರಿ 7 ತಿಂಗಳು ಕಂಪ್ಲೀಟ್ ಐತ್ರಿ ಈಗ.
ಹಾಂ, 7 ತಿಂಗಳು ಕಂಪ್ಲೀಟ್ ಆತ್ರಿ.
8ನೇ ತಿಂಗಳು ರನ್ನಿಂಗ್ ಚಾಲೂ ಐತ್ರಿ.
8ನೇ ತಿಂಗಳು ರನ್ನಿಂಗ್ ಅದು.
ಹಾಂ.
ಯಾವ ತಳಿ ಹಚ್ಚಿರಿ?
ಯಾವ ತಳಿ?
ಇದು 15 ನಂಬರ್, 15 ನಂಬರ್ ಹಚ್ಚಿದ್ರಿ.
ಹಾಂ ರೀ.
ಹಾಂ, ಇದು ಪರಾಂಡ ತರಿಸಿದ್ರ ಬೀಜ ಇದ್ರದ್ದು.
ಜೋರು ಹೇಳ್ರಿ ಸರ್.
ಪರೋಂಡ.
ಹಾಂ ರೀ.
ಹಾಂ ರೀ.
ಮುಂದೆ ಮತ್ತೆ ಇದು ಹಾರ್ವೆಸ್ಟಿಂಗ್ ಈಗ ಚಾಲೂ ಆಗಿದೆ. ಈಗ ಒಂದ್ ಸಾರಿ ಕಟಿಂಗ್ ಆಗ್ಯದ್ರಿ ಈಗ.
ಹಾಂ ಸರ್.
ಹಾಂ ರೀ.
ಇದು
800 ಕಿಲೋ.
ಸರ್, ಇವು ಏನು ಮೆಥಡ್ ಮಾಡಿರಲ್ಲ ಸರ್, ಇದ್ರೊಳಗೆ ಏನು ವಿಶೇಷತೆ ಈ ಮೆಥಡ್, ಈಗ ಪ್ಲಾಂಟಿಂಗ್ ಮಾಡೋ ಮೆಥಡ್?
ಇದು ಗಿಡ ನಾವು ಕಡಿ ಒಂದು ಹಚ್ಚಲ್ರಿ ಯಾವ್ದು ಬರೀ.
ಹಾಂ ಸರ್.
ಒಟ್ಟು ಗಿಡ ಎಲ್ಲ ಅಡ್ಡಿ ಹಚ್ತೀವ್ರಿ ಎಲ್ಲ.
ಅಡ್ಡ ಹಚ್ತೀರಿ ಒಟ್ಟು.
ಹಾ, ನಾವು ಅಡ್ಡ ಹಚ್ಚೋದ್ರಿಂದ ಎಲ್ಲ ಉಳಿದ ರೈತರೆಲ್ಲರೂ ನಮ್ದು ನೋಡ್ಕೊಂಡು ಎಲ್ಲರೂ ಅಡ್ಡಿ ಹಚ್ಚ.
ಅದ್ರ ಉಪಯೋಗಗಳು ಏನದ ಸರ್?
ಅಡ್ಡ ಹಚ್ಚಿರ ಲಾಭ ಏನ್ರಿ?
ಫಳ ಹೈಟ್ ಹೋಗಲ್ರಿ. ಮತ್ತಂದ್ರ ಇದ್ರದಿಂದ ಏನದ, ಅದು ದಕ್ಷಿಣ ದಿಕ್ಕಿನ ಕಡೆ ಗಿಡ ಬಾಗಿಸಿದೇವ್ ಅಂದ್ರ ಅದು ಸೂರ್ಯನ ಕಿರಣ ಏನದ ಡೈರೆಕ್ಟ್ ಫ್ಲವರ್ ಮ್ಯಾಗ ಇದು ಆತವ. ಮತ್ತ್ ಇಳುವರಿ ಜಾಸ್ತಿ ಆಗ್ತದ ಫಳ. ಮತ್ತಂದ್ರ ಈಗ ಗಾಳಿ ಧೂಳಿ ಬಿಡ್ತು ಮಾಡ್ತಂದ್ರ ಗಿಡ ಬಿದ್ದು ಲಾಸ್ ಆಗಲ್ಲ. ಹಿಂಗಿಂದ ಕೆಲವೊಂದು ಮತ್ತೆ ಕಾಯಿ ಹಾರ್ವೆಸ್ಟಿಂಗ್ ಮಾಡೋ ಮುಂದ ಗಿಡ ಸ್ಟ್ಯಾಂಡ್ ಹಚ್ಚಿ ಕಡಿಯೋದಿಲ್ಲ. ಭಾಳ ನಮೂನ ಫಾಯ್ದಾ ಅವರೆಲ್ಲ ಅದು.
ಎಣ್ಣೆ ಗಿಣ್ಣೆ ಬೇಕಾದಂಗೆ ಹೊಡ್ಕೋಬೋದು, ಹೈಟ್ ಹೋಗಲ್ಲ.
ಕೆಳಗೆ ಆತವ್ರಿ ಹೊಡ್ಲಿಕ್ಕೆ. ಮತ್ತಂದ್ರೆ ಹಿಂಗ ಅದ್ರದಿಂದ ಭಾಳ ಬೆನಿಫಿಟ್ ಅದ.
ಫ್ಲವರ್ ಜಾಸ್ತಿ ಆಗುತ್ತೆ. ಹಾಂ, ಕರೆಕ್ಟ್ ಸರ್.
ರೋಗನೂ ಕಡಿಮೆ ಆಗುತ್ತೇನ್ರಿ?
ಹಾ, ಎಲ್ಲ ರೋಗ ಬರ್ತದ್ರಿ, ವೈರಸ್ ಏನ್ ಬರ ಎಲ್ಲ ಹ್ಯಾಂಗ ಹಚ್ಚಿರ್ವಿ ರೋಗ ಬರ್ತಾವ. ಅಟ್ಟೆ ಕಂಟ್ರೋಲ್ ಮಾಡ್ಕೊತಿರ್ತೀವ್ರಿ ಅಟ್ಟೆ ಎಲ್ಲ.
ಗಿಡದಿಂದ ಗಿಡಕ್ಕೆ ಸಾಲಿನ ಸಾಲಿಗೆ ಎಷ್ಟೈತ್ರಿ ಸ್ಪೇಸ್?
ಗಿಡದಿಂದ ಗಾಡ 6 ರೀ.
ಹಾಂ ರೀ.
ಗಿಡದಿಂದ ಗಿಡಕ್ಕೆ 6 ರೀ ಫೋಟೋ.
ಹಾಂ ರೀ.
ಸಾಲಿನ ಸಾಲಿಗೆ 8 ಫೋಟೋ.
8 ಫೂಟ್ ಅದ.
8 ಫೂಟ್ ಇದೆ.
ಹಾ.
ಈಗ ಕಟಿಂಗ್ ಹೆಂಗ್ ವಾರಕ್ಕೊಮ್ಮೆ ಬರುತ್ತೆ? ಕಟಿಂಗ್ ಎವರೇಜ್ ಎಷ್ಟು ಬರುತ್ತೆ?
ಇದು 15 ದಿವ್ಸಕ್ಕೊಮ್ಮೆ ಕಡಿತೇವ್ರಿ.
ಒಂದ್ ಎಕರೆ ಎಷ್ಟು ಎವರೇಜ್ ನಿಮ್ಗೆ ಕಂಡೈತ್ರಿ ಇಲ್ಲಿ?
ಇದು ನೋಡ್ರಿ, ಒಂದ್ ಎಕರೆಕಂದ್ರ ಎಕರೆ ಹಿಸಾಬ್.
ಒಂದ್ ಸತ ಕಟಿಂಗ್ ಮಾಡಿದ್ರೆ ಎಷ್ಟು ಕ್ವಿಂಟಲ್ ಆಕೈತ್ರಿ?
ಫಸ್ಟಿಗೆ ಕಡಿದ ನೋಡ್ರಿ, 12 ton 800 kilo first cutting.
First cutting.
12 ton.
12 ton 800 kilo.
ಅದ ನಿಮ್ದು ಮೊನ್ನೆ ಫಸ್ಟ್ ಕಟಿಂಗ್ ಐತ್ರಿ?
ಮೊನ್ನೆ ಫಸ್ಟ್ ಕಟಿಂಗ್. ಇನ್ನೂ ಎಷ್ಟು ಬರ್ತಾವ್ರಿ ಕಟಿಂಗ್?
ಇದು ಹೆಂಗ್ 15 ದಿನಕ್ಕೊಮ್ಮೆ ಬರೋದ್ರಿ ಹಿಂಗೆ.
ಈಗ ಬರತ್ತೆ.
ನಾವ್ ಹೆಂಗ
3 ವರ್ಷ ತನ.
ಮಾಡ್ಕೋತ ಬರ್ತೀವಿ. ಹಿಂಗ್ ಮಾಡ್ಕೋತ ಮಾಡ್ಕೋತ ಹೆಚ್ಚಿಗೆ ಹಾಕೋತ ಹೋಗ್ತದ್ರಿ.
ಹಾಂ ಹಾಂ
ಹೆಚ್ಚನ ಹೆಚ್ಚು ನಾವು ಆರ್ಗಾನಿಕ್ ವಾಪರಸಿದೆವು, ಸ್ಪ್ರೇ ಮಾಡೋದು ಎಲ್ಲ. ಮತ್ತಂದ್ರೆ ಏನದ ಅದು ಇದು ಮಾಡಿದೇವ್ರಿ.
ಇದಕ್ಕಿಂತ ಮೊದ್ಲೇ?
ಇದಕ್ಕಿಂತ ಮೊದ್ಲೇನಿಲ್ರಿ, ಇದ್ರದ್ದು ಇದೇ ಫಸ್ಟ್ ಟೈಮ್ ಮಾಡಿದೆವು.
ಇದು ಹೊಲ ಸೋಲ್.
ಪೈಲ ವರ್ಷನು ಪಪ್ಪಾಯ ಮಾಡಿದೇವ್ರಿ. ಅಂದ್ರ ಒಟ್ಟ ನೋಡ್ರಿ, 1600 ಅಗಿದಾಗ 183 ಟನ್ ಮಾಲ್ ತೆಗೆದಿದ್ದೆವು.
183 ಟನ್.
ಎಷ್ಟು ಲಕ್ಷ ರೂಪಾಯಿ ಆತ್ರಿ ಅದು?
19 ಲಕ್ಷ ರೂಪಾಯಿ ಆಗ್ಯದ.
19 ಲಕ್ಷ ರೂಪಾಯಿ. ಎಷ್ಟು ಎಕರೆ ಎಕರೆ ಅದು?
ಹಾ ಸರ್, ಅಂದ್ರೆ 1.5 ಎಕರೆ.
ಒಂದೂವರೆ.
ಒಂದೂವರೆ. ಸರ್, ನಿಮ್ಮ ಕಾಸ್ಟ್ ಆಫ್ ಕಲ್ಟಿವೇಶನ್ ಎಷ್ಟೈತ್ರಿ? ಅಂದ್ರೆ ನೀವು ಏನು ಹಾಕಿರಲ್ಲ, ಖರ್ಚು ಎಷ್ಟು ಬಂತ್ರಿ?
ಖರ್ಚು ರೀ? ಖರ್ಚು ನೋಡ್ರಿ, 1.5 ಲಕ್ಷ ಆಗೈತ್ರಿ.
1.5 ಲಕ್ಷ.
ನಾವೆಲ್ಲ ಸ್ವತಂತ್ರ ಮಾಡ್ತೀವಿ, 1 ರೂಪಾಯಿ ಏನು ಪಗಾರ ಕೊಡಲ್ಲ ಮಂದಿಗೆ.
ಮತ್ತು ಹಾರ್ಟಿಕಲ್ಚರ್ ಕಡೆದೇನ ನಮ್ಗೆ ಇಲ್ಲಿ ನಮ್ದು ಮಾದನಿಪುರ ಬ್ಲಾಕ್ ಬರ್ತನ್ರಿ. ಹಾರ್ಟಿಕಲ್ಚರ್ ಕಡೆ ನಮ್ಗೆ ಉದ್ಯೋಗ ಖಾತ್ರಿ ಸಹಾಯ ಮಾಡ್ಕೊಟ್ರಿ.
ಎಷ್ಟು ಕೊಡ್ತಾರೆ ಸರ್ ಒಂದ್ ವರ್ಷ ಇದು ಒಂದ್ ಒಮ್ಮೆ ಇದು?
ಖಾತ್ರಿ ನೋಡ್ರಿ ಸರ, ಒಂದ್ ಎಕರೆಕ್ ನಮಗ 45,000 ರೂಪಾಯಿ ಹಿಡಿದು ರೊಕ್ಕ ಹಾಕ್ಯಾರ್ರಿ, ಮಾಡ್ಯಾರ. ಮತ್ತಂದ್ರ ಅದು ಪ್ಲಾಟ್ ಬೀಜದ ಬಿ ಮಾಡ್ಯಾರ. ಇಲ್ಲಿ ಹನುಮಂತ್ ಸರ್ ಅಂತ ಬಂದಾರ ಈಗ ರೀ. ಅವ್ರು ನಮಗೆಲ್ಲ ಚಲೋ ಉದ್ಯೋಗ ಖಾತ್ರಿ ಮಾಡ್ಕೊಟ್ರಿ. ಮತ್ತು ಅಲ್ಲಿ AD sir ಅಂತ, ಸುರೇಂದ್ರ ಸರ್ ಅಂತ ಬಂದಾರಲ್ರಿ, ಅವರೆಲ್ಲ ಸರಿಯಾಗಾರ ರೈತರಿಗೆಲ್ಲ.
ಹಣ್ಣು ನಿಮ್ದು ಹಣ್ಣು ಎಲ್ಲೆಲ್ಲಿ ಎಕ್ಸ್ಪೋರ್ಟ್ ಆಕತ್ರಿ?
ಇದು ನೋಡ್ರಿ, ಇದು ದಿಲ್ಲಿ ರೀ.
ಡೆಲ್ಲಿ.
ಮತ್ತಂದ್ರ ಇಂದೂರ್ ಮಾರ್ಕೆಟ್. ಮತ್ತಂದ್ರ ಈಗ ನಿನ್ ಬಿಟ್ಟು ಮೊನ್ನೆ ಜಮ್ಮುಕ್ ಹೋಗ್ಯದ್ರಿ.
ಜಮ್ಮು ಕಾಶ್ಮೀರ, ಹಾಂ.
ಜಮ್ಮು.
ಹೈದರಾಬಾದ್.
ಅದು ನಾವು ಹೆಂಗ್ ಹೆಂಗ್ ಕಟಿಂಗ್ ಮಾಡ್ತೇವೆ ಅದ್ರ ಮ್ಯಾಗಿಂದ.
ನಿಮ್ದು ಹೈಯೆಸ್ಟ್ ರೇಟ್ ಎಷ್ಟು ಸಿಕ್ಕೈತ್ರಿ ಲಾಸ್ಟ್ ಟೈಮ್?
ಲಾಸ್ಟ್ ಹೈಯೆಸ್ಟ್ ಮ್ಯಾಗಿಂದಕ್ಕ 31 ರೂಪಾಯಿ ಸಿಕ್ಕದ್ರಿ.
31 ರೂಪಾಯಿ.
31 ರೂಪಾಯಿ.
ಲಾಸ್ಟ್.
ಲಾಸ್ಟ್ ಇಯರ್ ಸಿಕ್ಕಿದ್ರಿ. ಈ ಫಸ್ಟ್ ಕಟಿಂಗ್ ಏನದ ಇದು 14.
ಸರ್, ಒಂದು ಕಾಯಿ ತೂಕ ನಿಮ್ ಮ್ಯಾಕ್ಸಿಮಮ್ ಎಷ್ಟು ಬಂದದ್ರಿ?
ಏನು 4 4 ಕಿಲೋ 5 ಕಿಲೋ ಐತಿ ನೋಡ್ರಿ ಕಾಯಿ.
ಮ್ಯಾಕ್ಸಿಮಮ್ ರೀ. 4ರಿಂದ 5 ಕಿಲೋ.
4 5 ಕಿಲೋ.
ಒಂದು ಕಾಯಿ ತೂಕ.
ಹಾ, ಒಂದು ಕಾಯಿ ರೀ.
ನೀವು
ನೀವು ಈಗ 1200 ಗಿಡ ಅವ್ರ ಬರೀ.
ಹಾಂ ರೀ.
1200 ಗಿಡದ ಲೆಕ್ಕ ಮಾಡ್ರಿ, 1800 12 ಟನ್ 800 ಕಿಲೋ ಕಡ್ದಿದ್ದೆವು.
ಹಾಂ ರೀ.
ಒಂದ್ ಗಿಡಕ್ಕೆ 12 12 ಕಿಲೋ ಎವರೇಜ್ ಬಿತ್ತು.
ಹಾಂ ಹಾಂ
ಹಾ.
ಸರ್, ನಿಮ್ಗೆ ರೆಡ್ ಲೇಡಿಗೆ ಮತ್ತೆ ಇದಕ್ಕೆ ಏನು ಡಿಫ್ರೆನ್ಸ್?
ರೆಡ್ ಲೇಡಿ ವೈರಸ್ ಮಕ್ಕಳು ಫಂಗಸ್ ಆಯ್ತಾಕ.
ಮೊದಲು ರೆಡ್ ಲೇಡಿ ಬೆಳೆದಿರಿ?
ಮೊದಲು ರೆಡ್ ಲೇಡಿ ಮಾಡ್ತಿರ್ ಮಂದ್ರಿ, ನಾವೇನ್ ಮಾಡಿಲ್ರಿ. ನಾ ಏನ್ ಮಾಡಿದ 3 ವರ್ಷ, ಮೂರನೇ ವರ್ಷ ರನ್ನಿಂಗ್ ಅದ. ಈಗ 15 ನಂಬರ್.
15 ನಂಬರ್ ಈ ಚಲೋ ಅನ್ಸೈತ್ರಿ.
ಇದು 15 M15 ಏನ್ರಿ ವೆರೈಟಿ?
ಹಾ ರೀ, 15 M15 M same ಇದೆ.
ಸರ್, ಒಟ್ಟಾರೆಯಾಗಿ ನೀವು ಪಪ್ಪಾಯ ಬೆಳೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಪಪ್ಪಾಯ ಬೆಳೆ ಎಕ್ದಮ್
ರೈತರಿಗೆ ಏನ್ ಹೇಳಕ್ ಇಷ್ಟ?
ರೈತರಿಗೆ.
ಭಾಳ ಲಾಭದಾಯಕ ಬೆಳೆದ್ರಿ.
ಹಾಂ ರೀ.
ಮತ್ತು ಅಟ್ಟೆ ರೈತರು ಗಮನ ಇಟ್ಟು ಮಾಡ್ಕಂದ್ರೆ ಎಲ್ಲ ಸಕ್ಸಸ್ ಆಗ್ಬೇಕು.
ಹಾಂ ರೀ.
ಅಂದ್ರೆ ಈಗ ನಾವು ಕೇರ್ಲೆಸ್ ಮಾಡಿದೇವು ಅಂದ್ರೆ ಯಾವತ್ತೂ ಬೆಳೆ ಆಗಲ್ರಿ. ನಾವು ಎಷ್ಟು ಕರೆಕ್ಟ್ ಚಂದ ನೀಟಾಗಿ ಮಾಡ್ತೇವೆ ಅಟ್ಟು.
ಕ್ಲೀನ್ ಇಟ್ಕೋತಿ.
ಮತ್ತಂದ್ರೆ ಏನದ, ಅದು ಹೊಲ ಈ ಟೈಪ್ ಕ್ಲೀನ್ ಇಡ್ಬೇಕಲ್ಲ.
ನಾವು ಮೇನ್ ಆಗಿ ಏನ್ ಮೇಂಟೈನ್ ಮಾಡ್ಬೇಕ್ರಿ ಪಪ್ಪಾಯ ಪ್ಲಾಟ್ ಒಳಗೆ?
ಫಸ್ಟ್ ಕ್ಲೀನ್ ಇಡ್ಬೇಕು ಹೊಲ ರೀ ಟೈಪ್.
ಕ್ಲೀನ್.
ವೀಡ್ ಫ್ರೀ ಇರ್ಬೇಕು ಒಟ್ಟು, ಕಸ ಯಾವುದೇ ಇರ್ಬಾರ್ದು.
ಗಿಡ ಮ್ಯಾಗ ಥ್ರಿಪ್ಸ್, ವೈಟ್ ಥ್ರಿಪ್ಸ್ ಕೂತು ಅಂದ್ರೆ ಅದೇ ವೈಟ್ ಥ್ರಿಪ್ಸ್ ಗಿಡ ಮ್ಯಾಗ ಬಂದು ಗಿಡ ಮ್ಯಾಗ ಬಂದು ಕೂತಂದ್ರ ಅದು ಡೈರೆಕ್ಟ್ ಅದು ಮುಟ್ರೆ ಬಂದಿರ್ತದ ರೋಗ.
ವೈಟ್ ಫ್ಲೈ ಬರಬಾರ್ದ್ರಿ.
ಅದಕ್ಕೆ ಮುಟ್ರು ಬರ್ನ ಏನ್ ಮಾಡ್ತಾರೆ ರೈತರು, ವೈರಸ್ ಬತ್ತು, ವೈರಸ್ ಬತ್ತು. ಹಾ, ಅದು ವೈರಸ್ ಬರ್ಬೇಕಾದ್ರೆ ಅದು ಮ್ಯಾಗ ಚಂಡಿ ಗಿಡಕ್ಕೆ ಬರಲ್ರಿ, ಅದು ಕೆಳಗೆ ಬಡ್ಡಿ ಅಟ್ಯಾಕ್ ಆಗ್ತದ ಪೆಲ್ಲ.
ಹಾಂ ರೀ.
ಹಾ.
ಸರ್, ನೀವು ನಿನ್ನೆ ಹಾರ್ವೆಸ್ಟ್ ಮಾಡ್ರಲ್ಲ ಸರ್, ನಿನ್ನೆ ಎಲ್ಲ ಮೊನ್ನೆ ಹಾರ್ವೆಸ್ಟ್ ಮಾಡ್ರಲ್ಲ, ಹಾಂ, ಎಷ್ಟಾಗಿದೆ ಸರ್ ಅಮೌಂಟ್?
ಅದು ನೋಡ್ರಿ, ಒಂದು 14 ರೂಪಾಯಿ ಹಿಡ್ದು ನೋಡ್ರಿ, ಎಷ್ಟು ಆಗ್ತದ ಅದು.
1,80,000.
ಒಂದು 82.
1,80,000, ಹಾಂ.
ಇದು ಫಸ್ಟ್ ಕಟಿಂಗ್ ರೀ?
First cutting.
ಹಾಂ ರೀ. ಇಂಥವು ಎಷ್ಟು ಕಟಿಂಗ್ ಮಾಡ್ಬೋದ್ರಿ ನೀವು?
ಇದೇನ್ರಿ ನೋಡ್ರಿ, 15 ದಿವ್ಸಕ್ಕೊಮ್ಮೆ ಅಂದ್ರೆ ಒಂದು ಸುಮ್ಮನೆ ಸರಾಸರಿ ಒಂದು ಆ ಸರಿ ಫಡಾರಿ ನಾ 1.5 ವರ್ಷ ಕಡ್ದೀನಿ ರೀ ಕಾಯಿ. 1.5 ವರ್ಷ ಕಂಟಿನ್ಯೂ ರನ್ ಕಡ್ದಿದ್ದೆವು.
ಏನಿಲ್ಲ ಅಂದ್ರೆ ಇನ್ನೊಂದು ಇನ್ನೊಂದು 22, 23 ಕಟಿಂಗ್ಸ್ ಬರ್ತಾವಲ್ರಿ.
ಹಾ ರೀ. ಕಮ್ಮಿ ಆಗ್ಬೋದು, ರೇಟಿಂದ ನಡೆಯಲ್ರಿ. ಮಿನಿಮಮ್ 1 ಕೆಜಿ 10 ರೂಪಾಯಿ ಬಿದ್ದಂದ್ರ ಬಿ ಒಂದು ಗಿಡಕ್ಕೆ 1,000 ರೂಪಾಯಿ ಆಗ್ತದ್ರಿ ಇದು. 1 ಕ್ವಿಂಟಲ್ ತೆಗ್ದೇವು ಅಂದ್ರ. ಮತ್ತ ಅದು 10 1,000 ಗಿಡಕ್ಕೆ 10 ಲಕ್ಷ ರೂಪಾಯಿ ಆಗ್ತದೆ.
ನೀವು ರೈತರಿಗೆ ಏನು ಇಷ್ಟ ಇಷ್ಟ ಹೇಳ್ತೀರಿ, ಇಷ್ಟಪಡಕ್ಕೆ ಇದು ಹಿಂಗೆ ಮಾಡ್ಬೇಕಂತೇಳಿ?
ಇಲ್ರಿ, ರೈತರು ಮಾಡೋದ್ ಮ್ಯಾಗಿಂದ ರೀ. ರೈತರು ನೋಡ್ರಿ ಈಗ.
ಹಿಂಗ ಯಾಕೆ ಮಾಡ್ಬೇಕಂತ ಇದು?
ಇದು ಕ್ರಾಸ್ ಹಚ್ಚದತ್ರಿ.
ಹಾಂ ರೀ.
ಇದು ಕ್ರಾಸ್ ಹಚ್ಚೋದ್ರಿಂದ ಭಾಳ ಫೈದಾ ಅಂತ ಹೇಳಿದಿಲ್ರಿ ನಾ.
ಹಾಂ ರೀ, ಹಾಂ ರೀ.
ಹಾ ರೀ.
ಈಗ ಬೆಳೆ ಸಣ್ಣದಿದ್ದ ಕಡೆ ಒಳಗೆ ಯಾವಾದ್ರೆ ಮತ್ತೆ ಇಂಟರ್ ಕ್ರಾಪ್ ಯಾವ್ದು ಬಳಕೋಬಹುದು ಸರ್?
ಇಂಟರ್ ಕ್ರಾಪ್ ಏನು ಮಾಡಿಲ್ಲ ನಾವು ಒಟ್ಟ ರೀ.
ಮಾಡ್ಬಾರ್ದು, ಮಾಡಿದ್ರೆ ಚಲೋ ಏನ್ರಿ, ಮಾಡಬಾರ್ದು?
ಒಟ್ಟ ರೀ.
ಮಾಡಬಾರ್ದು.
ನಾವ್ ಏನ್ ಮಾಡ್ತೀವಿ, 10-20 ಸಾವಿರ ರೂಪಾಯಿ ಆಸೆ ಬಿದ್ದ ಚೆಂಡು ಗಿಡ ಹಚ್ಚು.
ಹಾಂ ರೀ.
ಮತ್ತ ಅದ್ರದ್ದು ಏನಾರ ಕೊತ್ತಂಬರಿ ಹಾಕೋದು, ಕಂಡಿ ಬಿತ್ತದ ಒಳಗ ಮಂದಿ ಮಾಡ್ತಾರೆ ಇನ್ಕಿ ಮಂದಿ. ನಾವೇನೋ ಒಂದು ಕೊತ್ತಂಬರಿ ಸೂಡ್ನು ಹಾಕಿಲ್ರಿ ಒಳಗ. ಏನು ಮಾಡಿಲ್ರಿ. ಮತ್ತೆ ಈ ಟೈಪ್ ಅಂದ್ರ ಅದ್ರದಿಂದ ಫಂಗಸ್ ಅದ್ರದ್ದು ಅನ್ನ ಮತ್ತೊಂದ್ ತುಳಕ್ ಬರ್ತದಲ್ರಿ ಗಿಡ, ಅದ್ರದ್ದು ಅದು ಡೈರೆಕ್ಟ್ ಅದೇ ಇದೇ ತೋತಲ್ರಿ.
ಜಾಸ್ತಿ ಜಾಸ್ತಿ ಎತ್ಗಳ ಕಳೆ ಹೊಡಿಬಾರ್ದ್ರ ಒಳಗ ಬೇರ್ ಇರೋದಿಲ್ಲ.
ಬೇರ್ ಜಲ್ದಿ ಬಕ್ಕಳ ಜಿಬ್ಬೆ.
ಗಿಡ ಡೆವಲಪ್ ಆಗಲ್ಲ ಜಲ್ದಿ. ಬೇರ್ ಹರಿಬಾರ್ದು.
ವೈಟ್ ರೂಟ್ಸ್ ಏನ್ರಿ?
ಒಟ್ಟ ಹರಿಬಾರ್ದು.
ಹಾ ರೀ.
ಗಳೆ ಹೊಡೆದಿಲ್ಲ.
ಹಿಂಗ ಅದ್ರ ತಿಪ್ಪಿ ಗೊಬ್ಬರ ಹೆಚ್ಚಿಗೆ ವಾಪಸ್ ಅದು.
ಸರ್, ನೀರಿಂದ ಯಾವಾಗ 2 ದಿವಸಕ್ಕೊಮ್ಮೆ?
ನೀರಿನ ನೋಡ್ಕೊಂಡೆ ರೀ. ಅಂದ್ರೆ ಈಗ ಭಾಳ ತೇವಾಂಶ ಇತ್ತಂದ್ರೂ ಥ್ರಿಪ್ಸ್ ಮೈಟ್ ಅಟ್ಯಾಕ್ ಆಗ್ತದ್ರಿ.
ತೇವಾಂಶ ಭಾಳ ಇರ್ಬಾರ್ದು. ವೈರಸ್ ಅಟ್ಯಾಕ್ ಆಗ್ತದೆ.
ಭಾಳ ಕಮ್ಮಿ ಇತ್ತಂದ್ರೂ ಗಿಡಕ್ಕೆ ಜೊಲಿ ನೋಡ್ಕೊಂಡ್ ನೋಡ್ಕೊಂಡೆ ರೀ ನಮ್ ಇದ್ರ
ನೋಡ್ಕೊಂಡೇ ಬಿಡ್ಬೇಕು ನೀರು.
ಇದು ಬಡ್ಡಿಯಿಂದ ಒಂದು ಫೀಟ್ ಹೊರಗೆ ಬಿಡ್ಬೇಕನ್ರಿ ಇದು ಡ್ರಿಪ್ ಪೈಪ್ ಒಂದು ಅರ್ಧ ಫೀಟ್.
ಹಾ ರೀ.
ಫಸ್ಟ್ ಟೈಮ್ ಗಿಡ ಸಣ್ಣದಿದ್ದಾಕರ ದೂರ ಇರ್ಬೇಕ್ರಿ. ಗಿಡ ದೊಡ್ಡದೈತೆ ಏನೂ ಆಗಲ್ಲ. ಗಿಡ ಸಣ್ಣ ಇದ್ದಕ್ಕಾರ ಇಟ್ಟೇವ್ ತಿಳ್ರಿ, ಇಲ್ಲಿ ಇಟ್ಕೊಂಡಿದ್ದು ಕಿಟ್ಟೇವಲ್ಲ, ಇಲ್ಲಿ ನೀರ್ ಬಿದ್ದು ಬಿದ್ದು ಏನ್ ಮಾಡ್ತದೆ?
ಬಡ್ಡಿ ರೋಡ್.
ಅಲ್ಲಿ ಬುರ್ಸಿನ ಹಾಸಕ್ ಬರ್ತದ್ರಿ.
ಬುರ್ಸಿ ತಯಾರ.
ಇದಕ್ ಬರೋದೇ ವೈರಸ್ ನಾಲ್ಕು ಟೈಪ್ ಬರ್ತಾವ್ರಿ.
ಫಂಗಸ್ ಇದಕ್ಕೈತೇನ್ರಿ?
ಒಂದು ಬಡ್ಡ್ಯಾಗ ಬುರ್ಸಿನ ಬುರ್ಸಿ ಬರ್ತದ, ಬಿಟ್ರ ಮ್ಯಾಗ ಮುಲಿ ಬಾಗ್ ಬರ್ತದ.
ಫಸ್ಟಿಗೆ ತಪ್ಪಲ್ ಬರ್ತದ.
ಹಾ ರೀ, ಮುಲಿ ಬಾಗ್ ಬರ್ತದ್ರಿ.
ಕಾಯಿ ಬರ್ತಲ್ಲ.
ಮುಂದ ಅದಾದ ಬಳಿಕ ವೈರಸ್ ಬರ್ಲಿಕ್ಕೆ ಚಾನ್ಸಸ್ ಇರ್ತದ. ವೈರಸ್ ಅಲ್ಲಿ ಆಯ್ತಂದ್ರ, ಇದು ಆಯ್ತಂದ್ರ ಲಾಸ್ಟ್ ಅಟ್ಟೆ ಮೂರ್ ನಾಲ್ಕು ಜನ ಬರ್ತಾರ ಬರೇ ಬರೋದು. ಇದಕ್ಕ ಮೂರ್ ನಾಲ್ಕು ಕಂಟ್ರೋಲ್ ಮಾಡ್ಬೇಕಟ್ಟೆ.
ಅದು ಕಂಟ್ರೋಲ್ ಮಾಡಿದ್ರೆ ಸಕ್ಸಸ್.
ಹಾ, ಇವತ್ತು ಹಾಕ್ತೇವ, ನಾಳೆ ಹಾಕ್ತೇವ, ನಾ ಡ್ರಿಂಚ್ ಮಾಡ್ಬೇಕು ಹಂಗೆ ಹುಷಾರ್.
ಮಳಿ ಬರ್ಲಿ ಬಿಡ್ಲಿ, ಅವತ್ತು ಮಾಡ್ಬೇಕು ಕೆಲಸ.
ಸರ್, ನೀವು ಜಾಸ್ತಿ ಆರ್ಗ್ಯಾನಿಕ್ ಮೇಲೆ ಆಗಿರೋ ಏನು ಇನ್ಆರ್ಗ್ಯಾನಿಕ್ ಯೂಸ್ ಮಾಡ್ತೀರಿ? ಆರ್ಗ್ಯಾನಿಕ್ ಯೂಸ್ ಮಾಡ್ತೀರಿ ಜಾಸ್ತಿ?
ಹೆಚ್ಚಿಗೆ ವಾಪಸ್.
ಹಾಂ ಹಾಂ.
ಯಾವ್ಯಾವ ಗೊಬ್ಬರ ಹಾಕ್ತೀರಾ ಆರ್ಗ್ಯಾನಿಕ್ ಅಂದ್ರೆ ನೀವು?
ಈ ಗ್ರೀನ್ ಪ್ಲಾಂಟ್ ದವ್ರದ್ದು ಯೂಸ್ ಮಾಡ್ತೀನಿ ಜರ.
ಹಾಂ ರೀ. ಮತ್ತೆ ಇಲ್ಲಿ ಇದು ಕೋಳಿ ಗೊಬ್ಬರ ಅದೆಲ್ಲ ಏನೇನು ಹಾಕ್ತೀರಿ?
ಕೋಳಿ ಗೊಬ್ಬರ ಏನ್ ಹಾಕಲ್ರಿ.
ಇದು ತಿಪ್ಪಿ ಗೊಬ್ಬರ?
ತಿಪ್ಪಿ ಗೊಬ್ಬರ ಹಾಕ್ತೇವ್ ಬರೀ.
ಹಾಂ ರೀ.
ಮುಂದ ಇದು ಡ್ರಿಪ್ನಾಗ ಬಿಡೋ ಏನ್ ಸೊಲೆ ಅವಲ್ರಿ.
ವಾಟರ್ ಸಾಲ್ಯುಬಲ್.
ಇವು ಇದು ಹೆಚ್ಚನ ಹೆಚ್ಚ ಗ್ರೀನ್ ಪ್ಲಾನೆಟ್ ವಾಪಸ್ ಇಂದ ಅಂದ್ರೆ ಲಿಕ್ವಿಡ್ದಾಗ ಇವು ನೈಟ್ರೋಕಿಂಗ ಗ್ರೋ ಬ್ಲೂಮ ಇವೆಲ್ಲ ಬರ್ತಾವ್ರಿ.
ಹಾಂ ರೀ.
ಅವು ವಾಪಸ್ ಇದೇವು. ಮತ್ತಂದ್ರ ಈಗ ಏನದ ಸ್ಪ್ರೇಕನು ಮ್ಯಾಗ ಇವು ಏನ್ರಿ ಥೈರೋ ಸಿ ಸೇವನ.
ಹಾಂ ಹಾಂ ಹಾಂ.
ಮತ್ತಂದ್ರ ಇವು ಅಂಟ್ರಕಲ. ಅವು ಹೆಂಗ್ ಹೆಂಗ್ ಬರ್ತಾವ, ಎಲ್ಲೇ ಚುಕ್ಕಿ ರೋಗ ಬಂದಂದ್ರ ಅವು.
ಓ, ಗೊತ್ತು.
ಹಾ ರೀ, ಇವೆಲ್ಲ ಮೆಲೋ ಇವೆಲ್ಲ ಹೊಡಿತಿರ್ತೇವೆ.
ಸ್ಕೋರ್,
ನಮ್ಗೆ ಸೈಜ್ ಜರ ಬೇಕಾಗಿತ್ತಂದ್ರ ಬಿ ಫರ್ಟಿಲೈಸರ್ದ 0.34 ಬಿಡ್ಬೇಕು.
0 ಪಾಯಿಂಟ್
0.34.
0.
0 52 34.
34.
34.
ಸೈಜ್ ಇದು ಕಾಯಿ ಸೈಜ್ ಬರ್ಬೇಕು.
ಸೆಟ್ಟಿಂಗ್ ಆಗೋ ಟೈಮ್ನಾಗ 15 15 30 ಹಚ್ಬೇಕು ಬಿಡ್ಬೇಕು.
10 24 24 ಚಲೋ ಅದು.
ಹಾ ರೀ.
ಮತ್ತ್ 0 60 20 ರೀ.
ಹಾಂ, 0 60.
ಇವು ಚಲೋ ರೀ. ಅದ್ರದ್ದೇ ನೋಡ್ಕೊತ ನೋಡ್ಕೊತ ಬಿಡ್ತೇವ್ರಿ.
ಪೊಟ್ಯಾಷಿಯಂ ಫಾಸ್ಫರಸ್ ಹೆಚ್ಚಿಗೆ ಬೇಕ್ರಿ ಇದು.
ಜಾಸ್ತಿ ಇದಕ್ಕ ಕಾಯಿ ಸಂಖ್ಯೆ ಹೆಚ್ಚಿರ್ತದ್ರಿ. ಇಲ್ಲಿ ಮ್ಯಾಲ ಇದು ಕಟ್ನು ಆಗ್ಬಾರ್ದು, ಸೆಟ್ಟಿಂಗ್ ಚಾಲು ಇರ್ಬೇಕು, ಸೈಜ್ ಆಗೋತಿರ್ಬೇಕು.
ಮತ್ತೆ ಗಿಡ ಕೈ ಟೈಪ್ ಎರಡು ಕಾಯಿ ಕಾಯಿ ಬೆಳೆದ್ರು ಇವೆಲ್ಲ ಥಿನ್ನಿಂಗ್.
ತಿನ್ನಿ ಮಾಡ್ಬೇಕನ್ರಿ?
ಒಂದ್ ಇರ್ಬೇಕ್ರಿ ಕಾಯಿ.
ಯಾಕಾಯ್ ತೆಗಿಬೇಕ್ರಿ?
ಒಂದ್ ವಂಕ್ ಇದ್ದಿ ತೆಗೆದು ಬಿಡದ್ರಿ.
ಒಂದೇ ಒಂದು ತೆಗಿಲಿಕ್ಕೆ ನೋಡ್ರಿ ಈಗ. ಎರಡೆರಡು ಬಿಟ್ಟವಲ್ರಿ.
ಚಲೋ ಇದೆ.
ಇವ್ ತೆಗಿಯೋದ್ರಿ ಇವೆಲ್ಲ.
ಒಂದ್ ದಪ್ಪ ಇದ್ದಿದ್ ಕಾಯಿ ಉಳ್ಕಿದ್ ವೀಕ್ ಇದ್ದಿದ್ ತೆಗೆದ್ ಬಿಡುದು.
ಹಾ, ಒಂದೇ ಹಿಡ್ದು ಹಿಂಗ್ ಒಂದೊಂದೇ ಇಟ್ಟು ಬಿಡೋದು. ಈ ಟೈಪ್ ಒಂದೇ ಇಲ್ಲಿ ತೆಗೆದು ಇಲ್ಲಿ ಮಾಡಿದ್ ನೋಡ್ರಿ ಥಿನ್ನಿಂಗ್ ಈಗ ರೀ. ಇಲ್ಲ ಥಿನ್ನಿಂಗ್ ಮಾಡಿ ಗಿಡನೇ ನೋಡ್ರಿ.
ಇವ್ ಎರಡು ಇಟ್ಟು ಅಂದ್ರೆ ಪಾವ್ ಕಿಲೋ ಅರ್ಧ ಕಿಲೋ ಆತ ಲಾಸ್ಟ್.
ಒಂದ್ ಕಾಯಿ ಇದೆ ಅಂದ್ರೆ ಈ ಟೈಪ್ 3-3 ಕಿಲೋ ಕಾಯಿ ಆಗ್ತದೆ.
3 ಕಿಲೋ.
ಇದ್ರದ್ದು ಎರಡು ಅನ್ನ ಒಂದಕ್ಕೆ ಹೋಗ್ತದ್ರಿ ಸೀದಾ. ಇದು ಒಂದಕ್ಕೆ ಹೋಗಿ ಇದು ಒಂದೇ ದಪ್ಪ ಆಗ್ತದ.
ಡಿಸ್ಟ್ರಿಬ್ಯೂಟ್.
ಅಂದ್ರೆ ಮಾಲ ಚಲೋ ಬರ್ತದೆ ಎಕ್ದಮ್, ಕ್ವಾಲಿಟಿ ಬರ್ತದ, ಗಿರಾಕಿ ಹೆಚ್ಚಿಗೆ ಬರ್ತದೆ ಹಿಂಗಾಗಿ.
ಹೊಲ ತೋರಿಸ್ತೀನಿ ತಡ್ರಿ ನಿಮ್ಗೆ. ಸರಿ.
ಸರ್, ತಡಿ ತಡಿ.
ಇದು 2 ಕೆಜಿ ಬೆಲ್ಲ ಹಾಕಿದ್ರಿ ಒಳಗ್ರಿ.
ಹಾಂ ರೀ.
ಮುಂದೆ ಗ್ರೀನ್ ಪ್ಲಾನೆಟ್ದವ್ರದ್ದು ನೈಟ್ರೋಕಿಂಗ ಗ್ರೋತ್.
ಹಾಂ ರೀ.
ಅಂದ್ರೆ ಗಿಡ ಗ್ರೋತ್ ಮಾಡೋದು, ನೈಟ್ರೋಜನ್ ಕೊಡೋದು ಗಿಡಕ್ಕೆ. ಹಿಂಗಾಗಿ ಅದು ಇದು ಡ್ರಿಂಚ್ ಮಾಡ್ತೀವಿ ಹೇಳ್ರಿ ಅವರು. ಡ್ರಿಂಚ್ ಮಾಡ್ತೀವಿ, ಬರ್ಸಮ್ ಎಲ್ಲ ಡ್ರಿಂಚ್ ಮಾಡ್ತೇವೆ. ಅದು ಹಿಂಗೆ ಕಲಸಿಟ್ಟಿದ್ದೇವೆ ಟೈಪ್ ರೀ ಎಲ್ಲ. ಇದು ಬೆಲ್ಲ ಹಾಕಿ ಜರ ಸಕ್ಕರೆ ಹಾಕಿ ಈ ಟೈಪ್ 2 ತಾಸು ನೆನೆ ಹಾಕಿದೇವ್ರಿ ಇದಕ್ಕೆ. ನೆನೆ ಹಾಕಿದ ಬಳಿಕ ಈ ಟೈಪ್ ನೀವು ಡ್ರಿಂಚ್ ಜರ ಬಡ್ಡಿಗೆ ಒಂದೊಂದು.
ಸರ್, ಇದ್ರಾಗ ಏನೇನು ಹಾಕಿರಿ ಸರ್ ಈಗ?
ಇದ್ರಾಗ 2 ಕೆಜಿ ಬೆಲ್ಲ ಅದ ರೀ.
2 ಕೆಜಿ ಬೆಲ್ಲ, ಹಾಂ ರೀ. ಮತ್ತೆ ರೀ?
ಮುಂದೆ ನೆಕ್ಸ್ಟ್ ಏನದ ಅದು ನೈಟ್ರೋಕಿಂಗ ಗ್ರೋ.
ಹಾಂ, ನೈಟ್ರಿ ಅದು ಎಷ್ಟು ಹಾಕ್ಬೇಕು ಸರ್ ಒಂದು ಬ್ಯಾರಲ್ಗೆ?
ಅದು ಒಂದು ಬ್ಯಾರ್ಲಕ್ಕ ನೋಡ್ರಿ, 1300 mLದು ಒಂದು ಬಾಟ್ಲಿ ಬರ್ತದ.
ಏನ್ರಿ ಇದನ್ನ ಉಪಯೋಗ ಇದು ಇದರಿಂದ ಉಪಯೋಗ ಏನ್ರಿ?
ಇದರಿಂದ ಬೇರ್ ಹೊಡಸ್ತಾರಿ.
ಬೇರೆ ರೂಟ್ ಗ್ರೋತ್ ಚೆನ್ನಾಗಿ ಆಗ್ತದೆ.
ಗ್ರೋತ್ ಹೆಚ್ಚಿಗೆ ಆಗ್ತದ, ಮತ್ತೆ ಗಿಡ ಗ್ರೀನೆಸ್ ಇರ್ತದ.
ಹಾಂ ರೀ.
ಮತ್ತಂದ್ರ ಜಲ್ದಿ ಗಿಡ ಗಿಡ ಹೆಲ್ತಿ ಇರ್ತದ ಎಕ್ದಮ್.
ಹಾಂ ರೀ. ಎಲ್ಲ ಪಪ್ಪಾಯಕ್ಕಂತಲ್ಲ, ಎಲ್ಲದಕ್ಕೂ ಹಾಕ್ಬೋದಲ್ಲ?
ಅದಕ್ಕೆ ಬಿ ಹಾಕ್ಬೋದು. ನಾನು ಟಮಾಟೆ ಹಾಕ, ಮಿರ್ಚಿ ಗಿರ್ಚಿ ಅದಕ್ಕೆ ಬಿ ಹಾಕ್ರಿ ನೀವು.
ಸರಿ ಸರಿ.
ಇದನ್ನ ಹಾಕಿ
ಅಂದ್ರೆ ನಮ್ಗ ಇದ್ರದಿಂದ ಗಾಂಡೋಳ ಹುಳ ಜಲ್ದಿ ಬಕ್ಕು ತಯಾರಾಗ್ತದ ಬೆಲ್ಲ ಬೆಲ್ಲ ಹಾಕೋದ್ರಿಂದ.
ಅದ ಬ್ಯಾಕ್ಟೀರಿಯಾಗಳು ಹೆಚ್ಚಿಗೆ ಆಕತ್ರಿ, ಹೌದು, ಮಲ್ಟಿಪ್ಲೈ ಆಕೈತೆ, ಹೌದು.
ಹಾ ಹಾ ರೀ, ಹಿಂಗಾಗಿ.
ಹಾಂ ರೀ, ಸರಿ.
ಎಷ್ಟು ಹೊತ್ತು ನಿಮ್ಮ ಅಮೂಲ್ಯವಾದ ಸಮಯ ನಮಗೆ ಕೊಟ್ಟಿರಿ, ಇಂಥದ್ದೆಲ್ಲ ಹಿಂಗೆ ಮಾಡಬೇಕು ಇಂಥ ಅಂತ ತೋರಿಸಿರಿ. ಇದರಿಂದ ಭಾಳಷ್ಟು ಜನಕ್ಕೆ ರೈತರಿಗೆ ಹೆಲ್ಪ್ ಆಗತ್ತೆ ರೀ. ಹೆಲ್ಪ್ ಆಗಿ ಇನ್ನೂ ರೈತರು ಮುಂದೆ ಬರಲಿ, ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಆದಾಯ ಗಳಿಸ್ಲಿ, ಅವರು ಜೀವನದಾಗ ಮುಂದೆ ಬರಲಿ ಅಂತ ಹೇಳ್ತೀನಿ ಸರ್. ಇಷ್ಟೊತ್ತೆಲ್ಲ ಇಷ್ಟೆಲ್ಲ ನಮಗೆ ಎಕ್ಸ್ಪ್ಲೇನ್ ಮಾಡಿರಿ, ಅದಕ್ಕೆ ನಮಸ್ಕಾರ ಸರ್, ಧನ್ಯವಾದ.